One marriage one court concept ತುಂಬ ಸಿಂಪಲ್ ಆಗಿ ಹೇಳೋದಾದರೆ, ಭಾರತದಲ್ಲಿ ಮ್ಯಾಟ್ರಿಮೋನಿ ಇಶ್ಯೂಸ್ಗೆ ಸಂಬಂಧಿತ ವ್ಯಾಜ್ಯಗಳು ವಿವಿಧ ಕಾನೂನುಗಳು ಮತ್ತು ವಿಧಿಗಳಿಂದ ನಿಯಂತ್ರಿಸಲಾಗಿದೆ. ಇದರಿಂದ ಫೋರಮ್ ಶಾಪಿಂಗ್ ಸ್ಥಿತಿ ಸೃಷ್ಟಿಯಾಗುತ್ತಿದೆ. ಅಂದರೆ ಒಬ್ಬ ಪತಿ ಅಥವಾ ಪತ್ನಿ ಅನೇಕ ಕೋರ್ಟ್ಗಳಲ್ಲಿ ಪ್ರಕರಣಗಳನ್ನು ದಾಖಲಿಸಲು ಅವಕಾಶ ಪಡೆಯುತ್ತಿದ್ದಾರೆ. ಇದರ ಪರಿಣಾಮವಾಗಿ ದಂಪತಿಗಳಿಗೂ, ಅವರ ಕುಟುಂಬಕ್ಕೂ, ನ್ಯಾಯಾಂಗ ವ್ಯವಸ್ಥೆಗೂ ಮತ್ತು ಸಮಾಜಕ್ಕೂ ಹೆಚ್ಚು ಹಾನಿ ಉಂಟು ಮಾಡುತ್ತಿದೆ. ಸಂಕಷ್ಟದಲ್ಲಿರುವ ಕುಟುಂಬಗಳು ನ್ಯಾಯಕ್ಕಾಗಿ ಒಂದು ನ್ಯಾಯಾಲಯದಿಂದ ಮತ್ತೊಂದು ನ್ಯಾಯಾಲಯಕ್ಕೆ ಓಡಾಡುವ ಅಗತ್ಯವಿಲ್ಲ. ಮ್ಯಾಟ್ರಿಮೋನಿ ಇಶ್ಯೂಸ್ಗಳಿಗೆ ಸಿಂಗಲ್ ವಿಂಡೋ ಸಿಸ್ಟಮ್ ತರಲು ಸಾಧ್ಯವಾದರೆ ಅದು ಸಮಯ ಉಳಿಸಿ, ತೊಂದರೆ ಕಡಿಮೆ ಮಾಡಿ, ವೇಗವಾಗಿ ನ್ಯಾಯ ನೀಡುತ್ತದೆ. ಕರ್ನಾಟಕ ಈ ಸುಧಾರಣೆಯನ್ನು ಪ್ರಾರಂಭಿಸುವ ಮೂಲಕ ದೇಶದ ಇತರ ರಾಜ್ಯಗಳಿಗೆ ಮಾದರಿಯಾಗಬಹುದು. ವಿಶೇಷವಾಗಿ ಯಂಗ್ ಕಪಲ್ಸ್ ವಿಭಿನ್ನ ನ್ಯಾಯಾಲಯಗಳಲ್ಲಿ ನಡೆಯುವ ಪ್ರಕರಣಗಳಿಂದ ಹೆಚ್ಚು ನರಳುತ್ತಿದ್ದಾರೆ. ಒನ್ ಮ್ಯಾರೇಜ್ ಒನ್ ಕೋರ್ಟ್ ಪರಿಕಲ್ಪನೆ ಈ ಪ್ರಕ್ರಿಯೆಯನ್ನು ಸರಳಗೊಳಿಸಿ ಒಂದೇ ಸ್ಥಳದಲ್ಲಿ ಸಂಪೂರ್ಣ ಪರಿಹಾರ ನೀಡುತ್ತದೆ. ಇದರ ಉದ್ದೇಶ ಏನೆಂದರೆ ಎಲ್ಲ ಮ್ಯಾಟ್ರಿಮೋನಿ ಇಶ್ಯೂಸ್ಗಳನ್ನು ಒಂದೇ ನ್ಯಾಯಾಂಗ ವೇದಿಕೆಯಲ್ಲಿ ಏಕೀಕರಿಸುವುದು. ಇದರಿಂದ ಡೂಪ್ಲಿಕೇಶನ್ ಇಶ್ಯೂಸ್, ಕಾಂಟ್ರಡಿಕ್ಟರಿ ಜಡ್ಜ್ಮೆಂಟ್ಸ್ ಮತ್ತು ಸಂಕಷ್ಟದಲ್ಲಿರುವ ಕುಟುಂಬಗಳ ಆರ್ಥಿಕ ಮತ್ತು ಭಾವನಾತ್ಮಕ ಹಿಂಸೆ ಮತ್ತು ಭಾರವನ್ನು ಕಡಿಮೆ ಮಾಡಲು ಸಹಾಯವಾಗಲಿದೆ. ಇದರಿಂದ ಪತಿ ಮತ್ತು ಪತ್ನಿ ತಮ್ಮ ಜೀವನವನ್ನು ಪುನರ್ರಚಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಒನ್ ಮ್ಯಾರೇಜ್ ಒನ್ ಕೋರ್ಟ್ ಪರಿಕಲ್ಪನೆ ವಿವಾಹ ಸಂಬಂಧದ ನಿರ್ವಹಣೆಯಲ್ಲಿ ಕ್ರಾಂತಿಕಾರಿಯಾದ ಬದಲಾವಣೆಯನ್ನು ತರಲಿದೆ. ಸಿಂಗಲ್ ವಿಂಡೋ ಸಿಸ್ಟಮ್ ನೀತಿ ತುಂಬ ಸರಳ, ಸ್ಪಷ್ಟ, ನೇರ ಮತ್ತು ಪಾರದರ್ಶಕವಾಗಿದೆ. ಯಾವುದೇ ನ್ಯಾಯಪ್ರಿಯ ವ್ಯಕ್ತಿ ಒಪ್ಪಿಕೊಳ್ಳುವಂತಾಗಿದೆ. ಧನ್ಯವಾದಗಳು.